ಮಸ್ಕಿ ತಾಲೂಕಿನ ಬಳಗಾನೂರು ಪಟ್ಟಣದ ಪೊಲೀಸ್ ಠಾಣೆಯ ಆವರಣದಲ್ಲಿ ವನಸಿರಿ ಫೌಂಡೇಶನ್ ಮಸ್ಕಿ ತಾಲೂಕು ಘಟಕ ಹಾಗೂ ಪೊಲೀಸ್ ಇಲಾಖೆ ಸಹಯೋಗದೊಂದಿಗೆ ಹಕ್ಕಿ ಪಕ್ಷಿಗಳಿಗೆ ಗುಟುಕು ನೀರಿನ ಅರವಟ್ಟಿಗೆ ಅಭಿಯಾನ ಕಾರ್ಯಕ್ರಮ ನೆರವೇರಿತು. ಕಾರ್ಯಕ್ರಮವನ್ನು ಪಕ್ಷಿಗಳ ಅರವಟ್ಟಿಗೆಗಳಿಗೆ ಕಾಳು ನೀರು ಹಾಕುವ ಮೂಲಕ ಉದ್ಘಾಟಿಸಿ ಬಳಗಾನೂರು ಪೊಲೀಸ್ ಠಾಣೆಯ ಅಧಿಕಾರಿ ಪಿಎಸ್ಐ ದಾದಾವಲಿ ಅವರು ಮಾತನಾಡಿದರು. ವನಸಿರಿ ಫೌಂಡೇಶನ್ ಮಸ್ಕಿ ತಾಲೂಕು ಘಟಕದ ವತಿಯಿಂದ ಪ್ರತಿ ವರ್ಷವೂ ಕೂಡ ಈ ಒಂದು ಕಾರ್ಯಕ್ರಮ ನಡೆಸ್ತಾ ಬಂದಿದ್ದಾರೆ. ಬರಗಾಲದಲ್ಲಿ ಕೂಡ ಪ್ರಾಣಿ ಪಕ್ಷಿಗಳ ಉಳಿವಿಗಾಗಿ ಕೈಗೊಂಡ ಕಾರ್ಯ ಶ್ಲಾಘನೀಯವಾಗಿದೆ ಅಂತ ಸಂದರ್ಭದಲ್ಲಿ ಅವರು ಹೇಳಿದರು. ಸಂದರ್ಭದಲ್ಲಿ ಪಿಎಸ್ಐ ದಾದವಲಿ, ಪಿಎಸ್ಐ ರತ್ನಮ್ಮ, ವನಸಿರಿ ಫೌಂಡೇಶನ್ ತಾಲೂಕು ಘಟಕದ ಅಧ್ಯಕ್ಷರಾದ ರಾಜು ಪತ್ತಾರ್, ಬಳಗಾನೂರು ಸಿಬ್ಬಂದಿಗಳಾದ ಗೌರಮ್ಮ, ಸಾಯಿಲತಾ, ರಾಮಣ್ಣ, ವಿಶ್ವನಾಥ್ ಗದ್ದಿ, ಹನುಮೇಶ್ ವೀರನಗೌಡ ಹಾಗೂ ವನಸಿರಿ ಫೌಂಡೇಶನ್ನ ಸದಸ್ಯರು ಹಾಗೂ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಅನೇಕ ಜನರು ಕೂಡ, ಗ್ರಾಮಸ್ಥರು ಸಹ ಉಪಸ್ಥಿತರಿದ್ದರು. ವರದಿ ಚನ್ನಪ್ಪ ಕೆ ಹೊಸಹಳ್ಳಿ, MAHAYUDDHA NEWS, Sindhanur.
BJP damage ಆಗೋಗಿದೆ. ಚಿತ್ರದುರ್ಗದ್ದು ಇನ್ಚಾರ್ಜ್ ಆಗಿದ್ದಿದ್ದು ಯಾರು ಇಂಪಾರ್ಟೆಂಟು? BJP Sriramulu minister ಆಗಿ ಪ್ರಯತ್ನ ಮಾಡಿರೋದು ನಿಜನೇ. ಆದ್ರೆ ಆತ ಹಿಂದೆ ಇರೋರು ಆ ಪಾರ್ಟಿನ ಡ್ಯಾಮೇಜ್ ಮಾಡಿ ಆತನ ಕೆಟ್ಟ ಹೆಸರು ತಂದಿರ್ತಾರೆ. ಅದರಿಂದ ಇಲ್ಲಿ ಚಿತ್ರದುರ್ಗ ಜಿಲ್ಲೆದಾಗ BJP ಬರೋದಿಲ್ಲ. ಕಾಂಗ್ರೆಸ್ ಅಲ್ಲ, ಕಾಂಗ್ರೆಸ್ ಬರೋದು ಖಚಿತ ಆಗೋಗಿದೆ. ಅದಕ್ಕೆ ಸೈಲೆಂಟಾಗಿದ್ದಾರೆ. ಕಾಂಗ್ರೆಸ್ನಾಗ ಯಾರಿದ್ದಾರೆ ಅಂತಂದರೆ ಸುಧಾಕರ್ ಇದ್ದಾರೆ, ಅವ್ರದ್ದು ಒಂದು ಬೆಳವಣಿಗೆ ಇದೆ. ಆಮೇಲೆ ಇನ್ನು ಇಲ್ಲಿ ಕಾಂಗ್ರೆಸ್ಸು ಕಂಚುಕೋಟೆ ಇದ್ದದನ್ನು ಒಂದೇ ಒಂದು ಸಾರಿ ಮಾತ್ರ ಮಾಡಿದ್ದಾರೆ. ಅದು ಯಾರು ಮಾಡಿದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. BJP ಇತಿಹಾಸದಾಗೆ ಒಂದೇ ಸಾರಿ BJP ಬಂದಿರೋದು ಚಿತ್ರದುರ್ಗ ಜಿಲ್ಲೆದಾಗ. ಎರಡು ಸಾರಿ ಎಲ್ಲಿ ಬಂದೈತ್ರಿ? ಬಂದೈತೇನು ರೀ? ಎರಡು ಸಾರಿ ಬಂದಿಲ್ಲ. ಅದು ಬಂದೈತಿ. ಅದು ಹೆಂಗೆ ಬಂದೈತಿ? ಶ್ರೀರಾಮುಲು ಇದೆಲ್ಲ ಲಿಂಕ್ ಇತ್ತು, ಬಂದಿದೆ. ಈಗ ಶ್ರೀರಾಮುಲು ಚಿತ್ರದುರ್ಗ ಬಿಟ್ಟ ಮೇಲೆ BJP ಬರೋದು. ಗಾಲಿ ಜನಾರ್ದನ್ ರೆಡ್ಡಿನ ಅಮಿತ್ ಶಾ ಅವ್ರನ್ನ ಭೇಟಿಯಾಗಿರೋದು ಲಾಸ್ಟ್ ಟೈಮ್ ಮೊಳಕಾಲ್ಮೂರು ಎಲೆಕ್ಷನ್ನಾಗಿ ಶ್ರೀರಾಮುಲುಗೆ ಪ್ರಚಾರ ಮಾಡಿ ಅಲ್ಲೇ ಇದ್ದಾಗ ಜನಾರ್ದನ್ ರೆಡ್ಡಿ ಫೋಟೋ ಹಾಕಬಾರ್ದು, ಬ್ಯಾನರ್ ಹಾಕಬಾರ್ದು, ಅಮಿತ್ ಶಾ ಬರ್ತಾರಂತ ಹೇಳ್ಬಿಟ್ಟು ಅವ್ರನ್ನ ಇಲ್ಲಿಂದನೂ ವಾಪಸ್ ಕಳಿಸ್ಬಿಟ್ರು. ಮೊನ್ನೆ ಏನಾಯಿತು, ಬಳ್ಳಾರಿ ಎಲೆಕ್ಷನ್ನಾಗೆ BJP weakness ಆಗಿ ಡ್ಯಾಮೇಜ್ ಆಗಿಬಿಡ್ತು. ಆ ಉದ್ದೇಶ ಇಟ್ಕೊಂಡು ಮೊನ್ನೆ ಗಂಗಾವತಿಗೆ ಫಂಕ್ಷನ್ ಮಾಡಿದ್ದು ನೋಡಿ, ಈತ ಬಂದರೆ ಒಳ್ಳೆಯದು BJP ಅಂತ ಉದ್ದೇಶದಿಂದ ಪಾರ್ಟಿಗೆ ಈ ಬರ್ತೀರಾ, ಹೆಂಗೆ ಮಾಡ್ತೀರಾ ಅಂತ ಡಿಸ್ಕಸ್ ಮಾಡೋಕ್ಕೆ ಕೇಳಿದ್ದಾರೆ. BJP ಸೇರೋಕ್ಕೆ ಹೋಗಿಲ್ಲ.
ಅಮಿತ್ ಶಾ ಅವರು ಕರೆ ಕಳಿಸಿರೋದು ಹಿಂದೆ ಅಮಿತ್ ಶಾ ಅವರನ್ನೇ ಹೊರಗೆ ಕಳಿಸಿದ್ರು. ಯಾರನ್ನ? ಜನಾರ್ದನ್ ರೆಡ್ಡಿ ಅವ್ರ ಫೋಟೋ ಇರಬಾರ್ದು, ಬ್ಯಾನರ್ ಇರಬಾರ್ದು, ಮಾತಾಡಬಾರ್ದು ಅಂತ. ಆದರೂ ಅದೆಲ್ಲ ನೋಡಿಕೊಂಡು ಆ 5 ವರ್ಷ ಸುಮ್ಮನೆ ಇದ್ದು, ಈಗ ಮತ್ತೆ ಜನಾರ್ದನ್ ರೆಡ್ಡಿ ಹೊಸ ಸೃಷ್ಟಿ ಮಾಡ್ಕೊಂಡು, ಹೊಸ ಪಕ್ಷ ಕಟ್ಟಿ, ಹೊಸದಾಗಿ ಸೃಷ್ಟಿ ಮಾಡ್ಕೊಂಡು ಜನಗಳಿಗೆ ಉದ್ದೇಶ ಹೆಲ್ಪ್ ಮಾಡೋಕ್ಕೆ ಶುರು ಮಾಡಿದ ಮೇಲೆ ಡ್ಯಾಮೇಜ್ ಆಗೋಗಿದೆ. ಆ ಡ್ಯಾಮೇಜ್ ಆಗಿರೋದಕ್ಕೆ ಮತ್ತೆ BJP ಬರಲಂತ ಉದ್ದೇಶಕ್ಕೆ ಮಾತಾಡೋಕ್ಕೆ ಕರೆಸಿದ್ದಾರೆ. ಬಳ್ಳಾರಿ ಚುನಾವಣೆಗೆ ಇಂಪಾರ್ಟೆಂಟ್ ಆದವರು ಸೋಮಶೇಖರ್ ರೆಡ್ಡಿ ಇದ್ದರು, ಆಮೇಲೆ ಜನಾರ್ದನ್ ರೆಡ್ಡಿ ಇದ್ದರು, ಶ್ರೀರಾಮುಲು ಇದ್ದರು, ನೆಟ್ವರ್ಕ್ ಇತ್ತು. ಆದರೆ ಅವರಲ್ಲಿ ಡ್ಯಾಮೇಜ್ ಆಗಿರೋದ್ರಿಂದ ಅಲ್ಲಿ BJP ಬರೋದು ಕಷ್ಟ ಆಗುತ್ತೆ. ಕಾಂಗ್ರೆಸ್ ಕಂಚುಕೋಟೆ ಇಟ್ಕೊಂಡಿದ್ದು ಯಾರ್ಯಾರು? ಸೊಂಡೂರು ಸಂತೋಷ್ ಲಾಡು, HRG ಗುಂಪಿನವರು, ಮುಂಡ್ಲೂರು ಇಟ್ಕೊಂಡಿದ್ರು. ಅವ್ರನ್ನ ಮೂವರನ್ನ ಸೈಡ್ಗಿಟ್ಟು BJP ಬರಂಗ ಮಾಡಿದ್ದೇ ಗಾಲಿ ಜನಾರ್ದನ್ ರೆಡ್ಡಿ. ಗಾಲಿ ಜನಾರ್ದನ್ ರೆಡ್ಡಿ ಯಾವಾಗ BJP ಮೊನ್ನೆ ಮಾನ್ಯತೆ ಕೊಟ್ಟಿಲ್ಲೋ ತಕ್ಷಣವೇ ಆತ ಬೇರೆ ಪಕ್ಷ ಕಟ್ಕೊಂಡ್ಬಿಟ್ಟು ಅಲ್ಲಿ BJP damage ಆಗೋಯ್ತು. ಈಗ ನೆಕ್ಸ್ಟ್ ಬಂದ್ರೂ ಜನಾರ್ದನ್ ರೆಡ್ಡಿ ಹೇಳಿದರೆ ಮಾತ್ರ BJP ಬರ್ತದೆ, ಇಲ್ಲ ಅಂದರೆ ಕಾಂಗ್ರೆಸ್ಸೇ ಬರೋದು ಖಚಿತ. ಜಿಲ್ಲೆದಾಗೆ ST ಸಮಾಜದಾಗೆ ನಂಬರ್ 1 ಮಾಸ್ ಲೀಡ್ರು ಶ್ರೀರಾಮುಲು. ಅಂಥ ಶ್ರೀರಾಮುಲು ಮೊನ್ನೆ ಸೋತಿದ್ದಾರೆ ಅಂದಮೇಲೆ BJP ಸ್ಟ್ರಾಂಗಾಗಿಲ್ಲ ಬಳ್ಳಾರಿಗೆ. ಅದು ಜನಾರ್ದನ್ ರೆಡ್ಡಿಯಿಂದ ಸ್ಟ್ರಾಂಗ್ ಆಗುತ್ತೆ. ಗಾಲಿ ಜನಾರ್ದನ್ ರೆಡ್ಡಿ BJPಗೆ ಸಪೋರ್ಟ್ ಮಾಡಿದ್ರೆ BJP ಬರ್ತದೆ, ಇಲ್ಲ ಅಂದರೆ BJP ಬರೋದಿಲ್ಲ. BJP ಹೆಂಗೆ ಬರ್ತದೆ ರೀ? ಒಳ್ಳೆ ಲೀಡ್ರೇ ಸೋಮಶೇಖರ್ ರೆಡ್ಡಿ ಸೀನಿಯರು, ಅವರು ಸೋತೋಗಿದ್ದಾರೆ, ಈತನೂ ಹೋಗಿದ್ದಾನೆ. ಆ ನಾರಾ ಭಾರತ್ ರೆಡ್ಡಿ ಇನ್ನು ಜೂನಿಯರ್ MLA, ಆತನೇ ಎಷ್ಟೋ ಸ್ಟ್ರಾಂಗಾಗಿ ವಿಧಾನಸೌಧ ಮಾತಾಡಿದ್ದಾನೆ. ಹೆಂಗೆ ಮಾತಾಡಿದ್ದಾನೆ ಅಂದರೆ MLA ಆಗಿದ್ದಾನೆ ಅಂತ ಮಾತು, MLA ಯಾರಿಂದ ಆಗಿದ್ದಾನೆ, MLA ಆಗಿದ್ದಾನೆ ಅಂತ ಮಾತಾಡಿದ್ದಾನೆ. ಯಾರಿಂದ MLA ಆಗಿದ್ದಾನೆ? ಸೋಮಶೇಖರ್ ರೆಡ್ಡಿ ಜನಾರ್ದನ್ ರೆಡ್ಡಿ ಗಲಾಟೆಯಿಂದ MLA ಆಗಿದ್ದಾನೆ. ಬಳ್ಳಾರಿಗೆ ಭಾಳ ಬುದ್ಧಿವಂತರಿದ್ದಾರೆ, ಭಾಳ ಜನ ಇದ್ದಾರೆ, ಎಲ್ಲರೂ ಆಲೋಚನೆ ಮಾಡ್ತಾರೆ. ಅಲ್ಲಿ BJP ಬರಬೇಕು ಅಂತಂದರೆ ಗಾಲಿ ಜನಾರ್ದನ್ ರೆಡ್ಡಿ ಇರಬೇಕು. ಗಾಲಿ ಜನಾರ್ದನ್ ರೆಡ್ಡಿ ಇರಲಿಲ್ಲ ಅಂದರೆ BJP ಬರೋದಿಲ್ಲ.